ಬೇಕೇ ಬೇಕು, ಬೇಕೇ ಬೇಕು.
ನನ್ನ ಹೆಸರು ಶಂಕರ್ ಅಂತೇಳಿ, ಗ್ರಾಮೀಣ ಕೂಲಿ ಕಾರ್ಮಿಕ ಸಂಘಟನೆ ಜಿಲ್ಲಾ ಸಂಚಾಲಕ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಬಾದಾಮಿ ತಾಲೂಕು ಕುಳಗೇರ ಪಂಚಾಯತಿ ವ್ಯಾಪ್ತಿಯಲ್ಲಿ ಬರುವ ಚಿರ್ಲಕೊಪ್ಪ ಗ್ರಾಮದವರು ಕೆಲಸ ಮಾಡಿದ್ದಾರೆ. ಕೆಲಸ ಮಾಡಿ ಏಳು ದಿನದ ಎನ್ ಎಮ್ ಆರ್ ಇವತ್ತು ಯಾರಿಗೂ ಗೊತ್ತಿಲ್ಲದಂಕ ಜೀರೋ ಮಾಡಿದ್ದಾರೆ. ನಾವು ಪಿ ಡಿ ಒ ಸರ್ನ ಕೇಳಿದ್ರೆ ಅಂದ್ರೆ ಯಾಕೆ ಜೀರೋ ಮಾಡಿದ್ರಿ ಸರ್ ಅಂತ ಕೇಳಿದ್ರೆ ಅಂದ್ರೆ ನನಗೇನು ಗೊತ್ತಿಲ್ಲ, ಇಂಜಿನಿಯರ್ ಸರಿ ಗೊತ್ತು ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಇಂಜಿನಿಯರ್ ಸಾಹೇಬ ತಾನು ಮೆಜರ್ಮೆಂಟ್ ತಗೊಂಡು ಹೋದಾಗ ಅದು ಏನಾಗೈತಿ ಎಂತಾಗೈತೆ ಅಂತ ಅಲ್ಲಿ ಜನರಿಗೆ ಉತ್ತರ ಕೊಟ್ಟು ಬರ್ಬೋದಾಗಿತ್ತಲ್ಲ. ಎನ್ ಎಮ್ ಆರ್ ಯಾವ ಅದರ ಮ್ಯಾಗ ಜೀರೋ ಮಾಡಿದ್ರು? ಅವ್ರು ಕಾನೂನು ಪ್ರಕಾರ ಹೇಳ್ತಾ ಇದ್ದಾರೆ, ಇಲ್ಲ ಏನೇ ತೊಂದರೆ ಆಗಿದೆ ನಾನು ಅದಕ್ಕೆ ಜೀರೋ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಕಾನೂನು ಹೇಳ್ತಾ ಇದ್ದಿಲ್ಲ, ಹದಿನೈದು ದಿವಸ ಕೂಲಿ ಕೊಡ್ಬೇಕಂತ ಹೇಳ್ತಾ ಇದ್ದಿಲ್ಲ. ಯಾಕೆ ಕೂಲಿ ಕೊಟ್ಟಿಲ್ಲ? ಕೊಡ್ರಿಲ್ಲ ಹಾಗಾದ್ರೆ ಕೂಲಿ. ಇದನ್ನು ಒಂದೇ ಕಾನೂನ ನೋಡ್ರಿ, ಇದನ್ನು ಒಂದೇ ಕಾನೂನ ನೋಡ್ರಿ. ಒಂದು ಅದು ಒಂದು ಕಾನೂನು ಬೇರೆ, ಇವ್ರಿಗೊಂದು ಕಾನೂನು ಬೇರೆ ಅಂತಂದ್ರೆ ಇದು ತಪ್ಪಾಗ್ತದ. ಈ ಎನ್ ಎಮ್ ಆರ್ ಯಾವ ಕಾರಣಕ್ಕೆ ನೀವು ಜೀರೋ ಮಾಡಿದ್ರಿ, ಆ ಎನ್ ಎಮ್ ಆರ್ ಯಾವ ಕಾರಣಕ್ಕೆ ನೀವು ವಾಪಸ್ ನೀವು ಕ್ಲೋಸ್ ಮಾಡಿ ಪೇಮೆಂಟ್ ಮಾಡ್ತೀರಿ ಗೊತ್ತಿಲ್ಲ. ನಮ್ಮ ಜನರಿಗೆ ನ್ಯಾಯ ಸಿಗೋರಿಗೂ ಕೂಡ ನಾವು ಇಲ್ಲೇ ಕೊಡ್ತೀವಿ, ನ್ಯಾಯ ಸಿಗಬೇಕು. ಅಲ್ಲಿವರೆಗೆ ನಾವು ಎಲ್ಲಿ ತಲುಪಂಗಿಲ್ಲ. ಇಂಜಿನಿಯರ್ ಸರ್ ಬರ್ತಿರೋ ಬರ್ರಿ, ಎ ಡಿ ಸರ್ ಬರ್ತಿದ್ರು ಬರ್ರಿ, ಇ ಒ ಸರ್ ಬರ್ತಿದ್ರು ಬರ್ರಿ, ಬಂದು ನಮಗೆ ಉತ್ತರ ಕೊಟ್ಟು ಹೋಗ್ಬೇಕಂತ ನಾವೆಲ್ಲ ಸಂಘಟನೆಯವರು ನಾವು ಇದನ್ನ ತಮ್ಮಲ್ಲಿ ಮನವಿ ಮಾಡ್ತಾ ಇದೀವಿ. ಮನವಿ ಅಂತ ಅಲ್ಲ, ಆದ್ರೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಅದೇ ಇಷ್ಟು ನನ್ನ ಸಮಸ್ಯೆ ಹೇಳ್ತಾ ಇದ್ದೀನಿ. ಇದು ಬಂದು ತಾವು ತಕ್ಷಣ ಬಗೆಹರಿಸ್ಬೇಕಂತ ತಮ್ಮಲ್ಲಿ ಒಂದು ಮನವಿ. ಇಂಥ ಅಧಿಕಾರಿ ಯಾಕ್ ಬೇಕಿನ್ನ, ಯಾಕ್ ಬೇಕಿನ್ನ? ಜಾಬ್ ಕಾರ್ಡ್ ಕೊಟ್ಟನ ಕೆಲಸವೇ ಕೊಟ್ಟಿಲ್ಲ. ಕೆಲಸ ಕೇಳಿದ್ರೆ ಅರ್ಜಿ ಕೊಡಂದನ, ಕೆಲಸ ಕೇಳಿದರೆ ಅರ್ಜಿ ಕೊಡಂದನ. ಇಂಥ ಸರ್ಕಾರ ಯಾಕ್ ಬೇಕಿನ್ನ, ಯಾಕ್ ಬೇಕಿನ್ನ? ಒಂದು ಏಳು ದಿವಸದ ಕೆಲಸ ಕೊಡ್ಬೇಕಾದ್ರೆ ನಮಗೆ ಏಳು ತಿಂಗಳು ಕಾಸ್ತಾರ ಅವರು, ಹೌದ್ರಿ? ಏನೇ ಬರಲಿ, ಏನೇ ಬರಲಿ, ಬೇಕೇ ಬೇಕು. ಕೆಲಸ ಕೊಡಿ, ಕೂಲಿ ಕೊಡಿ, ಕೆಲಸ ಕೊಡಿ, ಕೂಲಿ ಕೊಡಿ. ಅಯ್ಯಯ್ಯೋ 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 ಅಯ್ಯಯ್ಯೋ, ಬೇಕೇ ಬೇಕು, ಕೆಲಸ ಬೇಕು, ಬೇಕೇ. ಇಂಥ ಅಧಿಕಾರಿ ಯಾಕ್ ಬೇಕಿನ್ನ, ಯಾಕ್ ಬೇಕಿನ್ನ? ಅರ್ಜಿ ಕೊಟ್ಟಿವಿ, ಕೆಲಸ ಕೊಟ್ಟಿಲ್ಲ. ಅರ್ಜಿ ಕೊಟ್ಟಿವಿ, ಕೆಲಸ ಕೊಟ್ಟಿಲ್ಲ. ಇಂಥ ಅಧಿಕಾರಿ ಯಾಕ್ ಬೇಕಿನ್ನ, ಯಾಕ್ ಬೇಕಿನ್ನ?
ನಮ್ ಹೆಣ್ಮಕ್ಳಿಗೆ ಮರ್ಯಾದೆ ರೆಸ್ಪೆಕ್ಟ್ ಇಲ್ಕ ನಾವ್ ಯಾಕೆ ಇರ್ಬೇಕ್ರಿ? ಅವ್ರು ಈಗ ನಮಗೋಸ್ಕರ ಅವ್ರ ಏನ್ ಅವ್ರಿಗೋಸ್ಕರ ನಾವ್ ಅದೇವ್ರಿ. ಈಗ ಕರೆಸ್ಬೇಕ್ರಿ ಅವ್ರ ಇಂಜಿನಿಯರ್ ಸರ್.
ಬೆಲೆ ಇಲ್ಲ, ಅವ್ರಿಗೆ ಬೆಲೆ ಐತಿ.
ಈಗ ಅವ್ರು ಬರೋ ತನಕ ನೀವು ಹೋರಾಟ
ನಾವು ಬರೋ ಮಟ ಹೋರಾಟ ಮಾಡ್ತೇವೆ. ನಾವು ಬರೋ ಮಟನು ಹೋಗೋದೇ ಇಲ್ರಿ ಮೆಟ್ ಬಿಟ್ಟು. ಈಗ ಹೊಳ್ಳ ವಾಪಸ್ ಎನ್ ಎಂ ಆರ್ ಜೀರೋ ಮಾಡಿದ್ರಿ, ಹೇಳಲಿಲ್ಲ ಕೇಳಲಿಲ್ಲ ಮಾಡಿದ್ರ, ಅದ್ಲಿ ಬದ್ಲಿನೂ ಮಾಡಿಲ್ಲ, ಕರೆಕ್ಟ್ ಇದ್ದಿದ್ದು ಮಾಡಿದ್ರ, ಮತ್ತೆ ಜೀರೋ ಮಾಡಿದ್ರ ನಮ್ಗೆ ಸಿಟ್ಟು ಬರ್ತಿಲ್ರಿ. ದುಡಿಯೋರ್ಗೆ ಏನ್ ಬೆಲೆನ ಕೇಳೋರ ಇಲ್ಲ ಇಲ್ಲಿ. ಅದು ಸನ್ನೆವರ್ ಇಲ್ರಿ. ಅಲ್ಲಿಗೆ ಹೋಗಿ ಜಿ ಪಿ ಎಸ್ ನಮಗೆ ಮಾಡೋದ್ ನಿಗುದಿಲ್ಲ. ನಮಗೆ ಎನ್ ಎಂ ಆರ್ ಹೆಂಗ್ ಜೀರೋ ಮಾಡಿ ಹಂಗ ನಮ್ ಪೇಮೆಂಟ್ ಮಾಡ್ಬೇಕ್ರಿ ಸರ್ ಅವರು. ನಮ್ಗೆ ಅದೊಂದ ಬೇಕು ನ್ಯಾಯ, ಮತ್ತೊಂದೇನು ಬ್ಯಾಡ್ರಿ. ನಮ್ಗೆ ಅವ್ರು ಪೇಮೆಂಟ್ ಏನು ಆಗಿಲ್ಲ, ಈಗ ಆಗಿಲ್ಲ ಅಂತ ಹೇಳಿ ಜೀರೋ ಮಾಡ್ಯಾರಲ್ರಿ. ಅವ್ನ ಹೊಳ್ಳಿ ಅವ್ರ ಹಾಕ್ಬೇಕ್ರಿ, ಹೆಂಗ್ ಹಾಕ್ತಾರ ಗೊತ್ತಿಲ್ಲ. ನಾವಂತೂ ಒಬ್ರು ಫೋಟೋ ಕಳ್ಸಿಲ್ರಿ. ನಮ್ ಪೇಮೆಂಟ್ ನಮಗ್ ಬೇಕ್ರಿ. ಹಿಂಗ ಅದಕ್ಕೆ ಆನ್ಲೈನ್ ಮೆಜರ್ಮೆಂಟ್ ತಗೊಂತೀವಿ ಅಂತಾರೆ ಸರ್. ಆನ್ಲೈನ್ ಮೆಜರ್ಮೆಂಟ್ ಏನಾರ ತಗೋದೈತೇನ್ರಿ? ಅಲ್ಲಿ ಎಲ್ಲಾರ ಇದು ಕಾನೂನಾಗಿದ್ರೆ ಹೇಳ್ರಿ, ಆನ್ಲೈನ್ ಮೆಜರ್ಮೆಂಟ್ ನಾವು ಕೊಡ್ತೇವ್ರಿ. ಇಲ್ಲಿ ಒಂದ್ ಒಂದ್ ನಾಲ್ಕು ಅಡ್ಡಿ ಅಳತಿ ಮಾಡ್ಕೋದ್ರಿ, ಹೊಳ್ ಲೇಬರ್ ಹೋಗಿಂದ ಅಳತಿ ತಗೋದ್ರಿ, ಹೊಳ್ ಲೇಬರ್ ಹೋಗಿಂದ ಏನ್ ಬೇಕಾದ್ ಮಾತಾಡಿದ್ರಿ ಲೇಡೀಸಿಗ್ರಿ. ಇಂತ ಅಂದ್ ಮರ್ಯಾದೆನೇ ಇಲ್ರಿ.
ಬರ್ಲಿ ಬರ್ಲಿ, ಅವ್ರ ಮನ್ಯಾಗ ಕೇಳೋಣ ಕೇಳೋಣ.
ಮರ್ಯಾದೆನೇ ಇಲ್ರಿ ಹೆಣ್ಮಕ್ಳಿಗೆ. ಮಾತಾಡುದು ಚಂದ ಮಾತಾಡಿದ್ರೆ ಏನಾರ ಆಕತ್ರಿ. ಮಾತಾಡೋದು ಮರ್ಯಾದೆ ಇಲ್ಲ. ನೀವೇನ್ ಮಾಡ್ಕೋತೀರಿ ಮಾಡ್ಕೋ, ನೀವೇನ್ ಇವಾಗ ಜಸ್ಟ್ ಫೋನ್ ಹಚ್ಚಿ ನೀವ್ ಏನ್ ಮಾಡ್ಕೊಂತೀರಿ ಮಾಡ್ಕೊಂತಾರಿ ಸರ್ ಅವ್ರು.
ಏನ್ ಮಾಡ್ಕೋತಿ ಮಾಡ್ಕೊರಿ.
ಎನ್ ಎಂ ಆರ್ ಹಾಕೋ ಸಂಬಂಧ ಈಗ ಎನ್ ಎಂ ಆರ್ ದಾಗ ಹತ್ತು ಮಂದಿ ಇರ್ತಾರ್ರಿ. ಹತ್ತು ಮಂದಿ ಒಳಗ ಈಗ ಹತ್ತು ಮಂದಿ ಅಟೆಂಡೆನ್ಸ್ ಹಾಕ, ಅವ್ರ ಯಾರ ನಿಮ್ಗೆ ಆತ್ಮೀಯರ್ ಇರ್ತಾರ ಅವ್ರ ರೊಕ್ಕ ತೆಗಿಸ್ಕೊಡು ನಮಗ. ನಾವು ಮ್ಯಾಲ್ ಕಟ್ಬೇಕು ಅಲ್ಲಿ ಕಟ್ಬೇಕು, ನಿಮ್ಗ ಕೆಲಸ ಕರೆಕ್ಟ್ ಕೊಡ್ತೇನಿ, ನಿಮ್ ಪೇಮೆಂಟ್ ಕರೆಕ್ಟ್ ಹಾಕ್ತೇನಿ, ನಮ್ ರೊಕ್ಕ ಕೊಟ್ರ ಹಿಂಗ್ ಮಾಡ್ತೇನಿ ಅಂತ ಹೇಳಿದಿನ್ರಿ. ಮೂರ್ ಮಂದಿ ಈಗ ಮೂರ್ ಬ್ಯಾಚ್ ಅದಾವ್ರಿ. ಎರಡ್ ಬ್ಯಾಚ್ ಎನ್ ಎಂ ಆರ್ zero ಮಾಡ್ಯಾರಿ, ಇನ್ನೊಂದ್ ಬ್ಯಾಚ್ ಜೀರೋ ಮಾಡಿಲ್ಲ. ಅದ್ ನನ್ಗೇನು ಪ್ರಾಬ್ಲಮ್ ಇಲ್ರಿ. ಎಲ್ಲಾರ್ಗಿ ಕರೆಕ್ಟ್ ಇರ್ಬೇಕು, ನಿಯತ್ ಇರ್ಬೇಕು. ನಮ್ ರೊಕ್ಕ ಕೊಡ್ಲಾರ್ಕ ನಮ್ ಎನ್ ಎಂ ಆರ್ ಜೀರೋ ಮಾಡ್ಯಾರಿ ಅವ್ರು.
N M R zero
N M R zero ಆಗ್ಯಾವ್ರಿ. Minimum ಒಂದ್ ಬ್ಯಾಚಿಗೆ ಒಂಬತ್ ನಾವ್ ಎನ್ ಎಂ ಆರ್ ಜೀರೋ ಆಗಿರಿ, ಒಂದ್ ಬ್ಯಾಚಿಗೆ ಎಂಟು ಎನ್ ಎಂ ಆರ್ ಜೀರೋ ಆಗ್ಯಾವ್ರಿ. ಅವ್ರು ನಮ್ಗೆ ಹೇಳ್ಬೇಕಿಲ್ಲ, ತಿಳಿಸಿ ಜೀರೋ ಮಾಡ್ಬೇಕಾಗಿತ್ತು. ನಮ್ಗೇನು ಹೇಳೇ ಇಲ್ರಿ ಅವ್ರು. ಅವ್ರ ತಪ್ಪೈತಿಲ್ರಿ. ಈಗ ಇಂಜಿನಿಯರ್ ಸರ್ ಕಾಯ್ಸಕತ್ತಿ ಬರೋಬ್ಬರಿ ಈಗ ಒಂದ್ ಅರ್ಧ ಎರಡ್ ಒಂದ್ ತಾಸು ಆತ್ ನಾವ್ ಬಂದು ಅವ್ರಿಗೆ ಬರ್ಬೇಕಿಲ್ಲ. ಇಪ್ಪತ್ತು ನಿಮಿಷ ಟೈಮಿಂಗ್ ಕೊಟ್ರ ಮತ್ತೆ ಜೈಕಾರ ಹಾಕೋ ಅಂತ ಹೇಳ್ತಾರೆ ಸರ್ ಅವ್ರು. ಇದು ಕೇಳೋರು ಯಾರು ಅಧಿಕಾರಿಗಳು ಇಲ್ಲ. ನಮ್ಮನ್ನ ಬಡವ್ರಿಗೆ ಗೋಳ್ ಯಾರು ಕೇಳೋದೇ ಇಲ್ಲ. ನಾ ಧಿಕ್ಕಾರನೇ, ನಮ್ಗೇನು ಇದನ್ನೇ ಇಲ್ಲ. ಪೇಮೆಂಟ್ ಆಗಂಗಿಲ್ಲ, ಏನು ಆಗಂಗಿಲ್ಲ. ನಾವ್ ಏನ್ ದುಡಿದು ಏನ್ ಬದುಕುದು, ಏನ್ ತಿನ್ನುದು, ಏನ್ ಮಣ್ಣು ತಿನ್ನುದಾ?
ಈಗ ಎಷ್ಟು ತಿಂಗಳದೈತಿ ಪೇಮೆಂಟ್?
ಈಗ ನಾಲ್ಕು ತಿಂಗಳದೈತಿ, ನಾಲ್ಕು ವಾರದೈತ್ರಿ.
ನಾಲ್ಕು ವಾರ, ಒಂದು ತಿಂಗಳು.
ಇದು ಐದನೇ ವಾರದ್ರಿ.
ಇದು ಐದನೇ ವಾರ ರೀ ಇದು ಒಳ್ಳೆ.
ಐದನೇ ವಾರ ಆಗ್ಬೇಕ್ರಿ. ಒಳ್ಳೆ ವಾಪಸ್ ಅವ ರೀ ಏನಾರ ಫೋನ್ ಮಾಡಿದ್ರೆ ನಾನು ಗೌರ್ಮೆಂಟ್ ಜಾಬ್ ಮಾಡ್ತೇನೆ, ನಾನೇನು ಕೇಳಬೇಡ, ನೀ ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿರ್ತೀನ, ಕೊಟ್ಟಕೋ ಹೋಗು, ನನ್ಗೇನ್ ಹೇಳ್ತಿ, ಹಂಗ ಹೇಳ್ತಿ ಹಿಂಗ ಹೇಳ್ತಿ, ರೆಸ್ಪೆಕ್ಟ್ ಕೊಡಂಗಿಲ್ಲ, ಹೆಣ್ಮಕ್ಳನ್ನ ಮರ್ಯಾದಿಲ್ಲ, ಇಂಥದೆಲ್ಲ ಮಾಡ್ತಾನ್ರಿ.
ಎಂಟ್ನೂರು ಸಾವಿರ ಆರ್ನೂರು ಹಿಂಗೆ.
ಅಷ್ಟ ಹಾಕ್ಯಾರಿ.
ಎಷ್ಟು ಎಷ್ಟು ಒಂದು ವಾರಕ್ಕೆ? ಏಳು ದಿವ್ಸಕ್ಕೆ.
ಏಳು ದಿವಸದ.
ಏಳು ದಿವ್ಸದ್ರಿ ಸಾವಿರ ಆರುನೂರು ಎಂಟುನೂರು ಹಾಕ್ಯಾರ.
ಹ್ಞೂ ಎಷ್ಟು ಆಗ್ಬೇಕದ?
ಹೋರಿ ಅದು ನೋಡ್ರಿ, ಮುನ್ನೂರ ಎಪ್ಪತ್ತು ರೀ ಅದು.
ಎಷ್ಟು ಆಗ್ಬೇಕದ?
ಆದ್ರೆ ಮಿನಿಮಮ್ ರೀ ಅವ್ರ ಲೆಕ್ಕ ಅಂದ್ರ ನಮ್ದು ಹೆಚ್ಚುವರಿ ನಾವ್ ಕೆಲಸ ಮಾಡಿದ್ರಿ. ಮಿನಿಮಮ್ ಅವರು ಚೆಕ್ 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 ರೀ ಹತ್ತು ರೀ ಒಳಗ್ ಗುಮ್ಮ ಒಂದ್ ಫೂಟ್ ನಾವ್ ಅಷ್ಟೇ ಕಟ್ಟಿದ್ ಕರೆ ರೀ.
ಹ್ಞೂ.
ಅವ್ರ ಹಾಕಿದ ಎಷ್ಟ್ರಿ? ಹನ್ನೆರಡು ನೂರು, ಹನ್ನೊಂದು ನೂರು, ಹದಿನೈದು ನೂರು ಒಬ್ಬೊಬ್ರಿಗೆ, ಒಬ್ಬೊಬ್ರಿಗೆ ಎಂಟ್ನೂರು, ಏಳ್ನೂರು ಹಿಂಗ್ ಹಾಕ್ಯಾರಿ. ಅವ್ರ ಏನ್ ಮಾಡಿ ಎಣ್ಣೆ ಮಾರ್ ತೆಗೆದು ಹೊಳ್ ನಾ ಪೇಮೆಂಟ್ ಮಾಡ್ತೇವೆ ಅಂತ ಒಪ್ಕೊಂಡಿದ್ರಿ. ಎಲ್ಲಾ ತದ್ರ ಮೀಟಿಂಗ್ ಹೋದಾಗ ಒಪ್ಕೊಂಡಾರಿ. ಇನ್ನುವರೆಗಿನೂ ಪೇಮೆಂಟ್ ಆಗಿಲ್ರಿ ನಮ್ದು. ನಮ್ದು ಯಾರು ಕೇಳೋದೂ ಇಲ್ರಿ. ಮಾಡ್ತೇವೆ ಅಂತಾರಿ, ಮಾಡ್ತೇವೆ ಅಂತ ಮಾಡವಲ್ರಿ.
ನೀವು ಇದ್ರದ್ದು ಜವಾಬ್ದಾರಿ ಐತಿ. ನೀವು ಸರಿಯಾಗಿ ಎನ್ ಎಮ್ ಎಮ್ ಎಸ್ ಮಾಡ್ರಿ. ಏನದಲ್ಲ ಇಮಿಡಿಯೇಟ್ ಗಮನಕ್ಕೆ ತೊಗೊಂಬರ್ರಿ, ಇವ್ರ ಗಮನಕ್ಕೆ ತೊಗೊಂಬರ್ರಿ, ಇಲ್ಲ ನಮ್ಮ ಗಮನಕ್ಕೆ ತೊಗೊಂಬರ್ರಿ, ನಾವು ಸೊಲ್ಯೂಷನ್ ಮಾಡ್ತೀವಿ. ಅದನ್ನ ಎಸ್ಕಲೇಟ್ ಮಾಡಬೇಡ್ರಿ ಇಮಿಡಿಯೇಟ್ ಆಗಿ. ಇಂಜಿನಿಯರ್ಗಳಿಗೆ ನಾವು ತಿಳಿಸಿ ಹೇಳಿವಿ, ಅವ್ರಿಗೆ ಇಮಿಡಿಯೇಟ್ ನಾವು ಇಂಜಿನಿಯರ್ ಬದಲಾವಣೆ ಮಾಡಿ ನಿಮ್ಗೆ ಬೇರೆಯವ್ರಿಗೆ ಹಾಕ್ತೀವಿ ನಾಳೆ.
ಒಂದು ಎನ್ ಎಮ್ ಆರ್ ಜೀರೋ ಮಾಡ್ಬೇಕಾಗಿತ್ತು ಅಂತಂದ್ರೆ ನಮ್ಮ ಮೇಟ್ಗಳಿಗೆ ಅಡ್ವಾನ್ಸ್ ತಿಳಿಸ್ಬೇಕು ಸರ್, ತಿಳಿಸ್ಬೇಕು.
ಅದೇ ಅದೇ ಈಗ ನೆಕ್ಸ್ಟ್ ಬರೋ ಇಂಜಿನಿಯರ್ಗೆ ನಾವು ಎಲ್ಲರಿಗೂ ಹೇಳ್ತೀವಿ.
ಹಾ, ಈಗ daily wise N M M Shankar ನೀವು ಚೆಕ್ ಮಾಡ್ತೀರಿ, ಏನ್ ಮಿಸ್ಟೇಕ್ ಆಗೈತಿ
ಈಗ ನಮ್ಮ ತಾಲೂಕ್ನಾಗ ಬರೋ ಎಲ್ಲ ಇಂಜಿನಿಯರ್ಗಳಿಗೆ ಇಂಥವು ಆಗ್ತಾ ಇದ್ರೆ ನಮ್ಗೆ ಇಮಿಡಿಯೇಟ್ ನಮ್ಮ ಗಮನಕ್ಕೆ ತೊಗೊಂಬರ್ರಿ, ಇಲ್ಲ ಮೇಟ್ಗಳಿಗೆ ಕರೆಸಿ ಹೇಳ್ರಿ ಅಂತೇಳಿ ಹೇಳ್ತೀವಿ.
ಸರ್? ಅದೇ ಸರ್, ಎನ್ ಎಮ್ ಎಸ್ ಮಾಡ್ತಿರ್ತಾರೆ ಸರ್ ಮೇಟ್, ಡೈಲಿ ವೈಸ್ ನೀವು ಚೆಕ್ ಮಾಡ್ತೀರಿ.
ಹೇಳಿ ಅದನ್ನೆಲ್ಲ ಕ್ಲಿಯರ್ ಮಾಡ್ತೀವಿ.
ಚೆಕ್ ಮಾಡಿದಾಗ ಎನ್ ಎಮ್ ಸಿ ಮಿಸ್ ಮ್ಯಾಚ್ ಆಗೈತೆ ಅಂತ ನೀವು ಸದ್ಯಕ್ಕೆ ನೀವು ಗಮನ ತಂದ್ಬಿಟ್ರೆ ಅಂದ್ರೆ ನೀವು ನಾಲ್ಕನೇ ವಾರ ಸರ್ ಎನ್ ಎಮ್ ಆರ್ ಇದು ನಾಲ್ಕು ವಾರ ತನಕ ಬಿಟ್ಟು ಐದನೇ ದಮ ಇದು ನಾಲ್ಕು ವಾರ ತನಕ ಬಿಟ್ಟು ನಾಲ್ಕನೇ ವಾರಕ್ಕೆ ಎನ್ ಎಮ್ ಆರ್ ಜೀರೋ ಮಾಡ್ತಾರೆ, ತಪ್ಪಲ್ಲ ಸರ್ ಅದು. ಅವಾಗ ಮಾಡ್ಬಿಡ್ಬೇಕಾಗಿತ್ತು, ಅವಾಗ ಪನಿಷ್ಮೆಂಟ್ ಕೊಡಬೇಕಾಗಿತ್ತು. ಎಲ್ಲ ಕಡೆನೂ ರಿಸ್ಕ್ ಆಗ್ತಾ ಇದೆ, ಇಲ್ಲ ಅಂತಲ್ಲ. N M R N S ಮಾಡುವಾಗ ತೊಂದರೆ ಆಗಿತ್ತು ಅಂತಂದ್ರೆ ನಾವು ಜೀರೋ ಮಾಡ್ತೀವಿ ಅಂತ ಹೇಳಿದಾರೆ. ನೀವು ಅದೇ ಕಾನೂನು ಪ್ರಕಾರ ನಡ್ಕೊಂತೀವಿ ಅಂತಂದ್ರೆ ನಿಮ್ಗೆ ಹದಿನೈದು ದಿವಸದೊಳಗೆ ಕೂಲಿ ಕೊಡ್ಬೇಕಂತ ಹೇಳಿದ್ರಲ್ಲ, ಆ ಕಾನೂನು ಚೌಕಟ್ಟೆ ತೊಗೊಂಡ್ಬಿಡ್ರಲ್ಲ, ನಮ್ಗೆ ಕೂಲಿ ಕೊಟ್ಬಿಡ್ರಲ್ಲ. ಹದಿನೈದು ದಿವಸ ಕೂಲಿ ಎಲ್ಲಿದೆ ನಿಮಗೆ?
ಕೊಡ್ತೀವಿ ಹದಿನೈದು ದಿವಸನಾಗ. ಯಾವ
ಮೂರು ತಿಂಗಳಾಯ್ತು, ನಮ್ಗೆ ಇನ್ನೂ ಸಂಬಳ ಸಿಗ್ತಾ ಇಲ್ಲ.
ನಮ್ಮ ಕಡೆ ಯಾವ್ದು ನಮ್ಮ ನಾವು ಮಾಡಿರ್ತೀವಿ ಸರ್ ಪೇಮೆಂಟ್.
ಕೂಲಿ ಇನ್ನೂ ಸಂಬಳ ಸಿಗ್ತಾ ಇಲ್ಲ ಸರ್. ಇನ್ನು ಎಲ್ಲ ಆಲ್ಮೋಸ್ಟ್ ಎಲ್ಲಿ ಕೂಲಿ ಸಿಗ್ತಾ ಇದೆ ಸರ?
ಯಾವ ಎಲ್ಲಿ ಅಂತ ಹೇಳ್ಬಿಡ್ರಿ. ನಾನು ನಿಮ್ಗಂತ್ರ ಕಂಟಿನ್ಯೂ ಫಾಲೋ ಅಪ್ನಾಗ ಇರ್ತೀನಿ. ನಿಮಗೆ ಎಲ್ಲಿ ನೀವು ಹೇಳಿದ ಮರುದಿವಸ ಇಮಿಡಿಯೇಟ್.
ಸ್ಟೇಟಿಂದ ಕೂಲಿ ಬಂದಿಲ್ಲ ಅಂತ ನೀವು ಹೇಳ್ತಾ ಇದ್ದೀರಿ, ಹೌದಾ?
ಹಾಂ, ಹೌದೌದು.
ಮತ್ತೆ ಈಗ ಇವ್ರು ಮಿಸ್ ಮ್ಯಾಚ್ ಮಾಡಿರ್ತಾರೆ, ಎನ್ ಎಸ್ ಒಂದನೇ ದಿವಸ ಮಾಡಿರ್ತಾರೆ, ಎರಡನೇ ದಿವಸ ಮಾಡಿರ್ತಾರೆ. ಅವಾಗ ನೀವು ಅವ್ರಿಗೆ ವಾರ್ನಿಂಗ್ ಮಾಡ್ರಿ. ನೀವು ಸೆವೆನ್ ಡೇಸ್ ಆಗುತ್ತೆ ನೀವು ಸುಮ್ಮ ಇದ್ಕೊಂಡು seven days N M R zero ಮಾಡ್ತೀನಿ ಅಂತಂದ್ರೆ ತಪ್ಪಾಗ್ತದೆ. ನೀವು ಅವಾಗ ಒಂದು ಒನ್ ಡೇ, ಎರಡು ಡೇ, ಟೂ ಡೇಸ್ ತಿಳಿಸ್ಬಿಟ್ರೆ ಅಂದ್ರೆ ಅವ್ರು ಕೆಲಸ ಬಿಟ್ಬಿಡ್ತಾರೆ. ಆಗ ಜೀರೋ ಮಾಡ್ತೀನಿ ಅಂತ ನೀವು ವಾರ್ನಿಂಗ್ ಮಾಡ್ರಿ.
ಇಲ್ಲ, ನಾನು ಎರಡು ಸಲ ಸೈಟ್ ಮೇಲೆ, ಅಲ್ಲಲ್ರಿ ಶಂಕರ್, ಸೈಟ್ ಮೇಲೆ ಹೋಗಿ ಹೇಳಿ ಬಂದೇನ್ರಿ. ಬಂದಿಲ್ಲ ಬಿ ಸೈಟ್ ಮೇಲೆ ಹೋಗಿ ಹೇಳಿ ಬಂದೇನ್ರಿ ನಾನು ಈ ಥರ ಆಗ್ತದೆ ನೋಡ್ತೀರಿ.
ನೋಡಮ್ಮ, ನೀವು ಮೇಟ್ಗಳ ಎಚ್ಚರಗೊಳ್ರಿ. ಇನ್ನು ಮ್ಯಾಗಿಂದ ಯಾವುದೇ ರೀತಿ ಮಿಸ್ ಮ್ಯಾಚ್ ಮಾಡಲಾರ್ದ ಮಾಡ್ಕೊಡ್ರಿ. ಅವರು ಕಾನೂನುಬದ್ಧವಾಗಿ ನೋಡ್ಕೊಳ್ಳಿ, ನಾವು ಕಾನೂನುಬದ್ಧವಾಗಿ ನೋಡ್ಕೊಳ್ಳೋಣ, ಅಷ್ಟೇ ಅದು ಕೆಲಸದ. ಓಕೆ ಸರಿ ಅಮ್ಮ, ಎನ್ ಎಸ್ ರೀಸನ್ ಮಾಡ್ಕೊಂಡು ನೀವು ಪೇಮೆಂಟ್ ಮಾಡಿ ಕೊಡ್ತೀನಿ ಅಂತ ಹೇಳಿದಾರೆ. ಅದು ಇಂಜಿನಿಯರ್ ಸರ್.